ಸ್ನೇಹಿತರೆ, ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ವತಂತ್ರ ಸಂಗ್ರಾಮದ ಬೆಳ್ಳಿ ಚುಕ್ಕಿ ಎನಿಸಿಕೊಂಡಂತ ವೀರರಾಣಿ ಕಿತ್ತೂರ ಚೆನ್ನಮ್ಮಳ ಜನ್ಮಸ್ಥಳವಾದಂಥ ಕಾಕತಿ, ಧೂಳಪ್ಪ ದೇಸಾಯಿ ಮತ್ತು ಪದ್ಮಾವತಿಯ ಮಗಳಾದಂಥ ಚೆನ್ನಮ್ಮಾಜಿಯವರ ಜನ್ಮಸ್ಥಳವಾದಂಥ ಕಾಕ್ತಿಗೆ ಬಂದಿದ್ದೇನೆ. ಕಾಕ್ತಿಯಲ್ಲಿ ಅವರ ಅರಮನೆ ಮತ್ತು ಒಂದು ಇದೆ ಅಂತ ಅದನ್ನ ಬಗ್ಗೆ ಒಂದಷ್ಟು ವಿಡಿಯೋ ಮಾಡ್ತೀನಿ. ಅವರು ಜನ್ಮಸ್ಥಳ ಆದ್ರೆ ಅವರ ಅರಮನೆ ಹೇಗಿತ್ತು ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ತೋರಿಸ್ತೀನಿ. ಹಾಗೆ ಚೆನ್ನಮ್ಮಾಜಿಯವರ ಒಂದು ಇತಿಹಾಸನ ಇಲ್ಲಿ ಒಬ್ರು ಹಿರಿಯರು ಸಿಕ್ಕಿದ್ದಾರೆ, ಅವ್ರ ಜೊತೆಗೆ ಮಾತಾಡಿ ಅವರ ಚೆನ್ನಮ್ಮಾಜಿಯವರ ಒಂದು ಮಾಹಿತಿನೂ ಅಂತ ಕೊಡುವಂತ ಪ್ರಯತ್ನ ಮಾಡ್ತೀನಿ. ನಮಸ್ಕಾರ. ಸ್ವತಂತ್ರ ಸಂಗ್ರಾಮದ ಬೆಳ್ಳಿ ಚುಕ್ಕಿ ವೀರರಾಣಿ ಕಿತ್ತೂರ ಚೆನ್ನಮ್ಮಳ ಪ್ರತಿಮೆ. ಇದನ್ನ ನಮ್ಮ ರಾಜ್ಯ ಆಗಿನ ರಾಜ್ಯಪಾಲರಾದಂಥ TN ಚತುರ್ವೇದಿಯವರು ಇದೇ ಮೂರ್ತಿಯನ್ನು ಉದ್ಘಾಟನೆ ಮಾಡಿದ್ದಾರೆ. ವೀರಾಣಿ ಕಿತ್ತೂರು ಚೆನ್ನಮ್ಮಳ ಪುತ್ಥಳಿ ಇಲ್ಲಿದೆ. ಇದು ಕಾಕತಿ ಬೆಳಗಾವಿನ ಜಿಲ್ಲೆಯಲ್ಲಿದೆ. ಬೆಳಗಾವಿಯಿಂದ ಸುಮಾರು 11 ಕಿಲೋಮೀಟರ್ಗೆ ಪುಣೆ ಬೆಂಗಳೂರು ರೋಡ್ ಏನಿದೆ, FAB road, ಈ ರೋಡ್ನಲ್ಲಿ ಬೆಳಗಾವಿ ನಗರದ 11 ಕಿಲೋಮೀಟರ್ ದೂರದಲ್ಲಿರುವಂಥ ಈ ಕಾಕ್ತಿಯಲ್ಲಿ ಚೆನ್ನಮ್ಮಾಜಿಯವರ ಬಗ್ಗೆ ಒಂದಷ್ಟು ವಿವರಗಳನ್ನು ನೀಡುವಂತ ಪ್ರಯತ್ನ ಮಾಡ್ತೀವಿ. ನಮಸ್ಕಾರ. ಈಗ ನಾವು ಹೋಗ್ತಾ ಇರೋದು ಕಿತ್ತೂರ ರಾಣಿ ಚೆನ್ನಮ್ಮವರ ಜನ್ಮಸ್ಥಾನವಾದಂಥ ಕಾಕ್ತಿಯ ಕೋಟೆಗೆ ಹೋಗ್ತಾ ಇದ್ದೀವಿ. ಸುಮಾರು ಒಂದು ಎಷ್ಟು ಮೆಟ್ಲು?
ಒಂದು 180 ಮಟ್ಟ ಅದ.
ಸುಮಾರು 180 ಮೆಟ್ಲುಗಳಿದಾವೆ. ಅವನ್ನ ಹತ್ಕೊಂಡು ಹೋಗಿ ಅಲ್ಲಿ ಕೋಟೆ ಹೇಗಿದೆ ಅದನ್ನೆಲ್ಲ ಪೂರ್ತಿ ನೋಡೋಣ. ಪೂರ್ತಿ ಗುಡ್ಡದಾಗಿದೆ. ಸುಮಾರು ಈ ಸದ್ಯಕ್ಕೆ ಕಾಕತಿ ನಗರ ಏನಿದೆ ಅದರಿಂದ 1 ಕಿಲೋಮೀಟರ್ ದೂರ ಆಗುತ್ತೆ ಇಲ್ಲಿ. ಈಗ ಬೆಟ್ಟ ಏರ್ಕೊಂಡು ಮೇಲೆ ಬಂದ್ವಿ. ಮೆಟ್ಲುಗಳು 180 ಮೆಟ್ಲು ಹತ್ಕೊಂಡು ಮೇಲೆ ಬಂದ್ವಿ. ಇಲ್ಲಿ ಬಂದ ಕೂಡಲೇ ಫಸ್ಟ್ ನಮ್ಗೆ ಎಂಟ್ರಿ ಕೊಡೋದು ಕಾವಲು ಗೋಪುರ. ಸುಮಾರು ಒಂದು 25 ಫೂಟ್ ಎತ್ತರ ಇರುವಂಥ ಕಾವಲು ಗೋಪುರ. ಇಲ್ಲಿ ಸೈನಿಕರು ಶತ್ರುಗಳನ್ನ ದಾಳಿ ಆಗ್ತಾ ಇದ್ರೆ ನೋಡೋಕೆ ಕಾವಲು ಗೋಪುರ ಇರ್ತಿದ್ವು. ಹಿಂಗಾಗಿ ಯಾವುದೇ ಕೋಟೆಗೆ ಹೋದ್ರೂ ಸಹಿತ ಕಾವಲು ಗೋಪುರ ಎಲ್ಲ ಕಡೆ ಇರುತ್ತೆ, ನಾಲ್ಕು ದಿಕ್ಕಿನಲ್ಲಿ. ಅಂದ್ರೆ ಯಾವುದೇ ಕಡೆ ಇದ್ರೆ ಶತ್ರುಗಳು ದಾಳಿ ಮಾಡಿದ್ರು ಸಹಿತ ಕೋಟೆಯಲ್ಲಿರುವಂಥ ಸೈನಿಕರಿಗೆ ಸೂಚನೆ ಕೊಡೋಗೋಸ್ಕರ ಈ ರೀತಿ ಕಾವಲು ಗೋಪುರಗಳನ್ನ ಎಲ್ಲ ಕಡೆ ನಿರ್ಮಾಣ ಮಾಡ್ತಿದ್ರು. ಅದೇ ರೀತಿ ಇಲ್ಲಿಯೂ ಸಹಿತ ಕಾಕ್ತಿಯಲ್ಲಿಯೂ ಸಹಿತ ಇದು ರೀತಿ ಒಂದು ಕೋಟೆಯನ್ನು ಕಾವಲು ಗೋಪುರ ಇದೆ. ಹೀಗೆ ಒಂದು ಸ್ವಲ್ಪ ಮುಂದೆ ಹೋದ್ರೆ ಕೋಟೆಯ ಅವಶೇಷಗಳು ಇದ್ದಾವೆ, ಅಲ್ಲಿ ಹೋಗ್ತಾ ಇದ್ವಿ. ಇವರು ಚೇತನ್ ದೇಸಾಯಿ ಅಂತ ಹೇಳಿ, ಇವರು ಇಲ್ಲಿ ಕಾಕ್ತಿಯವರು, ನಮ್ಮ ಸಂಜು ಮಾನ್ಕಟ್ಟಿಯವರ ಫ್ರೆಂಡ್, ಪರಿಚಯದಿಂದ ಪರಿಚಯ ಇದ್ರು. ಇವರು ಕಿತ್ತೂರು ಚೆನ್ನಮ್ಮಾಜಿಯವರ ಮನೆತನದವರು ಸಂಬಂಧಪಟ್ಟಂಥವ್ರು, ಸಂಬಂಧಿಕರಂತ ಆಗ್ಬೇಕು ಇವರು. ಸುಮಾರು 6-7ನೇ ತಲೆಮಾರು ಅವ್ರು ಆಗ್ತಾರೆ ಇವರು.
ಕೋಟೆಯ ಅವಶೇಷ ಸ್ವಲ್ಪ ಉಳ್ದೈತಿ, ಆದ್ರೂ ಅಲ್ಲೊಂದ್ ಸ್ವಲ್ಪ ಇಲ್ಲೊಂದ್ ಸ್ವಲ್ಪ ಉಳ್ದೈತಿ. ಅವಶೇಷಗಳು ಪೂರ್ತಿ ವಿಶೇಷ ಹೋಗಿದ್ದಾವೆ, ಆದ್ರೂ ಹುಡುಕಾಡ್ತಾ ಇದ್ವಿ. ಇದು ನೋಡ್ರಪ್ಪ ಎಷ್ಟು ಉಳ್ದೈತಿ. ಬಿಸಿಲಾಗಿ ಬಂದ್ಬಿಟ್ಟು ನಾವು. ಇದು ಕಾವಲು ಗೋಪುರ, ಇದು ಅರಮನೆಯ ಅವಶೇಷ. ಕಿತ್ತೂರ ರಾಣಿ ಚೆನ್ನಮ್ಮವರ ಜನ್ಮಸ್ಥಳದ ಅರಮನೆಯ ಕೋಟೆ. ಓ, ಇದಕ್ಕೆ ಅದಕ್ಕೆ ಕನ್ನಡ ಧ್ವಜ ಹಾಕ್ಬಿಟ್ರೇನು ಇಲ್ಲಿ? ಇದೇ ಕೋಟೆ, ಅರಮನೆ ಕೋಟೆ ಇಷ್ಟೇನ್ರಿ ಅದು? ಸರಿ ಸರಿ. ಎಲ್ಲ ಸಣ್ಣ ಸಣ್ಣ ಕೋಲೆಗಳು ಇದಾವೆ ಇಲ್ಲಿ. ಏನು ಉಳಿದಿಲ್ಲ, ಎಲ್ಲ ನಶಿಸಿ ಇದೆ. ಒಂದು ಕೋಟೆ ಇತ್ತು ಅನ್ನೋದೊಂದು ಕಲ್ಲುಗಳು ಗೋಡೆಗಳು ಬಿಟ್ಟರೆ ಮತ್ತೆ ಏನು ಉಳಿದಿಲ್ಲ ಇಲ್ಲಿ. ನೋಡಿ, ಕೋಟೆಯ ಗೋಡೆ ಎಷ್ಟು ದೊಡ್ಡದಿದೆ. ಆರಾಮೊಬ್ಬರು ಓಡಾಡುವಷ್ಟು ರಸ್ತೆ ಇದ್ದಷ್ಟು ಐತಿ ನೋಡಿ ಗೋಡೆ. ಅಲ್ಲಿ ದರ್ಬಾರ್ ಹಾಲ್ ಬಹುಶಃ ಇದೆ ಇರ್ಬೇಕು ಅನ್ಸ್ತೈತಿ. ಕನ್ನಡ ರಾಜ್ಯ ಧ್ವಜ ಹೇಗೆ ಹಾರಾಡ್ತಾ ಇದೆ ಇಲ್ಲಿ. ಇದಿಷ್ಟು ಕಾಕತಿ ದೇಸಾಯರ ಒಂದು ಅರಮನೆಯ ಒಂದು ದೃಶ್ಯ. ಜಾಸ್ತಿ ಏನು ಉಳಿದಿಲ್ಲ, ಆದರೂ ಇಷ್ಟೇ ಇದೆ. ಚೆನ್ನ ಸ್ನೇಹಿತರೆ, ಇವರು ಚೇತನ್ ದೇಸಾಯಿ ಅಂತ ಹೇಳಿ ಇಲ್ಲೇ ಕಾಕತಿ ಗ್ರಾಮದವರು. ಇವರು ಕಿತ್ತೂರು ಚೆನ್ನಮ್ಮಾಜಿಯವರ ಸಂತಾನದ ಸಂತತಿಯೊಳಗಿನವರು ಒಬ್ರು ಅಂತ. ಇವರು ಸುಮಾರು 6-7ನೇ ತಲೆಮಾರದವರು ಅಂತೆ. ಇವರು ಬಂದು ಈ ಕೋಟೆ ಬಗ್ಗೆ ನನಗೊಂದಷ್ಟು ವಿವರಗಳು ಕೊಟ್ಟಿದ್ದಾರೆ. ಸರ್ ನಮಸ್ಕಾರ ಸರ್.
ನಮಸ್ಕಾರ
ಸರ್, ತಮ್ಮದು ಪರಿಚಯ ಸರ್.
ನಾನು ಡಾಕ್ಟರ್ SD Patil ಅಂತೇಳಿ, ವೀರರಾಣಿ ಕಿತ್ತೂರು ಚೆನ್ನಮ್ಮ ವಿಜಯೋತ್ಸವ ಹಾಗೂ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರು.
ಹ್ಞೂ ಸರ್. ಹ್ಞೂ ಸರ್.
ಹೋದ 48 ವರ್ಷದಿಂದ ಪ್ರತಿ ವರ್ಷ ನಾವು ಅಕ್ಟೋಬರ್ 23ರಂದು ಚೆನ್ನಮ್ಮನ ವಿಜಯೋತ್ಸವ ಅತಿ ವಿಜೃಂಭಣೆಯಿಂದ ಆಚರಿಸುತ್ತಾ ಬಂದಿರುತ್ತೇವೆ. ಅದೇ ರೀತಿ ಈಗ ಕೇವಲ 6ರಿಂದ 7 ವರ್ಷದ ಪೀರಿಯಡಿನಲ್ಲಿ ಮಾನ್ಯ ಘನ ಸರ್ಕಾರದವರು ಈ ಒಂದು ವಿಜಯೋತ್ಸವವನ್ನು ಪ್ರತಿ ವರ್ಷ ಅತ್ಯುತ್ತಮವಾಗಿ ವಿಜೃಂಭಣೆಯಾಗಿ ಆಚರಿಸುತ್ತಿದ್ದಾರೆ. ಅದಕ್ಕೆ ನಾವು ಮಾನ್ಯ ಘನ ಸರ್ಕಾರಕ್ಕೆ ಕಾಕತಿ ಊರು ವತಿಯಿಂದ ನಾನು ಅವರಿಗೆ ಧನ್ಯವಾದಗಳನ್ನು ಹೇಳುತ್ತೇನೆ. ಇದರ ಜೊತೆಗೇನ ಹೋದ ಸರ್ವಸಾಧಾರಣ 20 ವರ್ಷದಿಂದ ನಾವು ಚೆನ್ನಮ್ಮನ ವಾಡೆಯನ್ನು ಅಭಿವೃದ್ಧಿಪಡಿಸಬೇಕಂತ ಹೇಳಿ ಪ್ರತಿಯೊಂದು ಸರ್ಕಾರದವರಿಗೆ ನಾವು ಮನವಿಯನ್ನು ಕೊಡ್ತಾ ಇದ್ದೇವೆ. ನಾವು ಇನ್ನೂ ಅದು ನಮಗೆ ಆಗಿಲ್ಲ. ಅದರ ಜೊತೆಗೇನೆ ಕೇವಲ ಕಾಕ್ತಿಯಿಂದ ಮೇಲುಗಡೆ ಚೆನ್ನಮ್ಮನ ವಾಡೆ, ಚೆನ್ನಮ್ಮನ ವಾಡೆ ಇವತ್ತು 90% ವಾಡೆ ಪೂರ್ಣ ಬಿದ್ದು ಹೋಗ್ಯದ, 90% ಬಿದ್ದು ಹೋಗ್ಯದ. ಆದ್ದರಿಂದ ಅದರ ಜೊತೆಗೆ ಆ ವಾಡೆಯನ್ನು ಮರು ರಚಿಸುವುದಂತ ಆಗಬೇಕು. ಉದ್ದೇಶ ಈಗಿನ ಬರುವಂತ ಪೀಳಿಗೆಗೆ ಅದೊಂದು ಮುಂದಿನ ಪೀಳಿಗೆಗೆ ಅದೊಂದು ಮಾರ್ಗದರ್ಶಿ ಆಗಬೇಕಂತ ಹೇಳಿ ನಮ್ದೆಲ್ಲರದು ಒಂದು ವಿಚಾರ ಇದೆ.
ಮುಂದಿನ ಪೀಳಿಗೆ.
ಅದರ ಜೊತೆಗೆ ಈ ವೀರರಾಣಿ ಕಿತ್ತೂರು ಚೆನ್ನಮ್ಮ ಹುಟ್ಟಿದ್ದು 1778 ಫೆಬ್ರವರಿ 2ರಂದು, ಸಾರಿ, 1778 ನವೆಂಬರ್ 14ರಂದು ವೀರರಾಣಿ ಕಿತ್ತೂರು ಚೆನ್ನಮ್ಮನ ತಾಯಿ ಪದ್ಮಾವತಿ.
ಸರ್, ನವೆಂಬರ್ 14 ರೀ?
ಹೌದೌದು, ನವೆಂಬರ್ 14.
ಅಂದ್ರೆ 23 ತಾರೀಕು ವಿಜಯೋತ್ಸವ ಅಂತ ಮಾಡಿದ್ವಿ, ಕಿತ್ತೂರು ಉತ್ಸವ.
ಪಕ್ಕ ನಾವು ಇಲ್ಲ, ಕಿತ್ತೂರು ಉತ್ಸವ ಅಂತ ನಾವು ವಿಜಯೋತ್ಸವ ಅಂತ ಅವತ್ತು ವಿಜಯ ಆದ ದಿವಸ, ಚೆನ್ನಮ್ಮ ಬ್ರಿಟಿಷರ ವಿರುದ್ಧ ಹೋರಾಡಿ ಅದ ವಿಜಯ ಆದ ದಿವಸ, ಅದಕ್ಕಾದ ವಿಜಯೋತ್ಸವ.
ವಿರುದ್ಧ ಹೋರಾಟ. ಹಾ ಹಾ ಅಂದ್ರೆ ಕೆಲವರು ಏನಾಗಿತ್ತು ಅಂದ್ರೆ ನಮಗೂ ಕೆಲವೊಂದು ಕನ್ಫ್ಯೂಸ್ ಮಾಡಿದಾರೆ, ಮಿಸ್ಗೈಡ್ ಆಗ್ತಾ ಇದಾರೆ ಸರ್.
ಬಾಳ ಮಿಸ್ ಹೌದೌದು, ಇನ್ನೂ ಪ್ರಾಪರ್ ಬಂದಿಲ್ಲ.
ನಾನ್ ಇಷ್ಟ ಸರ್, ನನಗೆ ಈಗ 44 45 ವರ್ಷ ಈಗ ನನಗೆ ಏನಾದ್ರು ಡೇಟ್ ಆಫ್ ಗೊತ್ತಿರ್ಲಿಲ್ಲ.
ಹ್ಮ್ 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 ಇಲ್ಲ, ಕರೆಕ್ಟ್.
ಈಗ ನಿಮ್ಗೆ ಹೇಳಿದಾಗ ಗೊತ್ತಾಯ್ತು ನನಗೆ.
ಇಲ್ಲ ಇಲ್ಲ, ಕರೆಕ್ಟ್ ಕರೆಕ್ಟ್.
ನವೆಂಬರ್ 14 1778 ಚೆನ್ನಮ್ಮಾಜಿಯವರ ಜನ್ಮದಿನ.
78 ಜನ್ಮದಿನ.
ಓ ಸರಿ. ಅಂದ್ರೆ ನಮ್ಗೆ ಇದನ್ನ ಅಂದ್ರೆ ಜವಾಹರ್ಲಾಲ್ ನೆಹರು ಜಯಂತಿ ಅಂತ ಏನ್ ಹೇಳ್ತಾರೆ, ಅದಕ್ಕಿಂತ ಮುಂಚೆ ಒಂದು 100 ವರ್ಷ ಅಂತ ಮೊದಲು ಅಂತ ಅನ್ಕೋಬಹುದು.
ಕರೆಕ್ಟ್. Yes yes, correct correct correct.
ಹ್ಮ್.
ಈ ತರ ನವೆಂಬರ್ 14 1778 ತಾಯಿ ಚೆನ್ನಮ್ಮನ ಜನ್ಮ ತಾರೀಕು. ತಾಯಿ ಪದ್ಮಾವತಿ ಹಾಗೂ ಧೂಳಪ್ಪ ಗೌಡರ ಅತಿ ಪ್ರೀತಿಯ ಮಗಳಾಗಿ ಜನಿಸಿ ಅದೇ ರೀತಿ ಪ್ರತಿಯೊಂದರಲ್ಲಿ ತಾನು ಭಾಗವಹಿಸಬೇಕು, ಗೆದ್ದು ತೋರಿಸಬೇಕು ಅಂತೇಳಿ ಪ್ರತಿಯೊಂದು ತನ್ನ ಹುಮ್ಮಸ್ಸ ಹುರುಪು ಎಲ್ಲರಿಗೂ ತುಂಬ್ತಾ ಇದ್ದಳು. ಅದೇ ರೀತಿ ಇಲ್ಲಿ ಕೇವಲ 3 ಕಿಲೋಮೀಟರ್ ಹುಣಸಿವಾರಿ ಅಂತ ಒಂದು ದೇವಸ್ಥಾನದ, ಆ ದೇವಸ್ಥಾನ ಪಕ್ಕಕ್ಕೆ ಯಾವಾಗಲಾದ್ರೂ ಇವರು ಮೇಲಿಂದ ಮೇಲೆ ತನ್ನ ಗೆಳತಿಯನ್ನು ಕರ್ಕೊಂಡು ಅಲ್ಲಿ ಹೋಗಿ ಬರ್ತಾ ಇದ್ದರು. ಒಂದು ದಿನ ಅಲ್ಲಿ ಆ ಒಂದು ಹುಲಿ ಕಾಣಿಸಿಕೊಂಡಿತ್ತು. ಆ ಹುಲಿ ಕಾಣಿಸಿಕೊಂಡ್ರೆ ಅದನ್ನ ಹೊಡಿಬೇಕಪ್ಪ ಅಂತ ಹೇಳಿ ಪ್ರಯತ್ನ ಮಾಡಿ ಹೊಡೆಯಲಿಕ್ಕೆ ಯಶಸ್ವಿಯಾದರು. ಅದೇ ವೇಳೆಯಲ್ಲಿ ಅದೇ ಹಾದಿಯಲ್ಲಿ ನಮ್ಮ ಕಿತ್ತೂರು ಅರಸರಾದ ಮಲ್ಲಸರ್ಜ ದೇಸಾಯಿ ಅವರು ಅದೇ ಹಾದಿಯಿಂದ ಬರ್ತಾ ಇದ್ರು. ಅವರು ಹುಲಿಯನ್ನು ನೋಡಿ ಅವರು ಒಂದು ಆ ಹುಲಿಗೆ ಒಂದು ಬಾಣ ಬಿಟ್ಟು ಹುಲಿಗೆ ಹೊಡೆದ್ರು. ಆ ನಂತರ ಇವರಿಬ್ಬರಲ್ಲಿ ವಾಗ್ವಾದ ನಡೆಯಿತು. ನಾ ಮಾತ್ರ ಹೊಡೆದೇನು, ನೀ ಮಾಡಿದ್ರೆ ಹೊಡ. ಓಕೆ.
ಅದೇ ಟೈಮ್ದಲ್ಲಿ ನಾನು
ಹುಲಿ ಕೊಂದೆನು.
ಹುಲಿ ಕೊಂದೇನು ಅಥವಾ ನೀವು ಹುಲಿ ಕೊಂದೇನು ಹಿಂಗ ವಾಗ್ವಾದದಲ್ಲಿ ಕೊನೆಗೆ ತಾವೇ ಒಂದು ವಿಚಾರ ಮಾಡ್ಕೊಂಡು ತಾವೇ ಮೊದಲು ಹೊಡೆದಿದ್ರು ಅಂತ ಹೇಳಿ ಕಾಕತಿ ಊರಿಗೆ ಕಿತ್ತೂರು ದೇಸಾಯರು ಬಂದಿರ್ತಾರೆ. ಬಂದು ನಮ್ಮ ದೇಸಾಯಿ ಅವ್ರನ್ನ ಭೇಟಿಯಾಗಿ
ಒಂದ್ ಸೆಕೆಂಡ್, ನನಗೊಂದು ನೀವು ಸಹಜ ಅಂತ ನೀವು ಹೇಳ್ತಾ ಇದ್ರೆ, ಇತಿಹಾಸ ನನಗೆ ಗೊತ್ತಿರೋ, ನಾನು ಓದಿರೋ ಪ್ರಕಾರ ಟಿಪ್ಪು ಸುಲ್ತಾನ್ ಕಿತ್ತೂರ ಸಂಸ್ಥಾನ ಮೇಲೆ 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 ದಾಳಿ ಮಾಡ್ತಾ ಇದ್ದ.
ಹೇಳಿ.
ಟಿಪ್ಪು ಸುಲ್ತಾನ್ ಎದುರಿಸುವ ಸಲುವಾಗಿ ಸೈನ್ಯವನ್ನ ಕಟ್ಟಬೇಕನ್ನೋ ಉದ್ದೇಶ ಇದ್ದಿದ್ರೆ ಧೂಳಪ್ಪ ದೇಸಾಯವ್ರ ತಕ್ಕ ಸಹಾಯಕ್ಕಾಗಿ ಮಲ್ಲಸರ್ಜ ದೇಸಾಯರು ಬಂದ್ರು ಅನ್ನೋದು ನಾನು ಒಂದು ಪುಸ್ತಕದಲ್ಲಿ ಓದಿದ್ದೆ. ಆಮೇಲೆ ಸಿನಿಮಾದಾಗೂ ಅದೇ ರೀತಿ ಇದೆ.
ಕರೆಕ್ಟ್ ಕರೆಕ್ಟ್ ಅದ.
ರಾಜ್ಕುಮಾರ್ ಮತ್ತು ಬಿ ಸರೋಜ ದೇವರು ಅಭಿನಯಿಸಿದಂತ ಸಿನಿಮಾದಲ್ಲಿ ಟಿಪ್ಪುನ ವಿರುದ್ಧ ಸೈನ್ಯ ಕಟ್ಟಬೇಕನ್ನೋ ಉದ್ದೇಶದಿಂದ ಇಲ್ಲಿ ಬಂದಿದ್ರು ಅಂತಾರೆ.
ಹೌದು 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 ಹೌದು.
ಅಂದ್ರೆ ಅದು ಇದು ನಿಜವಾದ ಇತಿಹಾಸ ಅಂತ ನಾನು ಅನ್ಕೊಂಡಿದ್ದೆ.
ಕರೆಕ್ಟ್ ಕರೆಕ್ಟ್ ಅದ, ಕರೆಕ್ಟ್ ಅದ, ಕರೆಕ್ಟ್ ಅದ, ಅದೇ ಕರೆಕ್ಟ್ ಅದ.
ಹ್ಞೂ.
ಅದರ ಜೊತೆಗೇನೆ ಅದೇ ಒಂದು ಉದ್ದೇಶ ಇಟ್ಕೊಂಡು ಅವ್ರು ಬಂದಿದ್ರು. ಆ ನಂತರ ತಾಯಿ ಚೆನ್ನಮ್ಮನ ನೋಡಿ ಚೆನ್ನಮ್ಮನ ಮೇಲೆ ಆಕರ್ಷಣೆ ಹೊಂದಿ ಅದೇ ರೀತಿ ಆ ವ್ಯವಸ್ಥೆಯನ್ನು ಅಲ್ಲಿಗೆ ಬಿಟ್ಟು ಮರಳಿ ಕಿತ್ತೂರಕ್ಕೆ ಮಲ್ಲಸರ್ಜ ದೇಸಾಯರು ಹೋದ್ರು. ಮೊದಲು ಹೋಗಿ ಆ ನಂತರ ತಮ್ಮ ಸಂಬಂಧಿಕರಿಗೆ ಈ ಒಂದು ವಿಷಯ ತಿಳಿಸಿ, ನೀವು ಈಗಾಗಲೇ ಕಾಕ್ತಿಗೆ ಹೋಗಿ ದೇಸಾಯರಿಗೆ ಭೇಟಿಯಾಗಿ ತಾಯಿ ಚೆನ್ನಮ್ಮನ ನಾವು ಮದುವೆ ಮಾಡ್ಕೊಳ್ಳೋಕೆ ತಯಾರು ಅಂತ ಹೇಳ್ರಿ ಅಂತ ಹೇಳಿ ಅವರು ಒಂದು ಸೂಚನೆ ಕೊಟ್ಟು ಕಳಿಸಿದ್ರು. ಅದೇ ಸೂಚನೆ ಪ್ರಕಾರ ಇಲ್ಲಿ ನಮ್ಮ ದೇಸಾಯರು ಇವರು ವಿಚಾರ ಮಾಡಿಕೊಂಡು ಕಿತ್ತೂರಿಗೆ ನಾವು ನಮ್ಮ ಚೆನ್ನಮ್ಮ ತಾಯಿಯನ್ನು ಮದುವೆಯಾಗಿ ಕೊಡೋಣ ಅಂತ ಹೇಳಿ ಎಲ್ಲರೂ ನಂಬಿಕೊಂಡು ಅದೇ ರೀತಿ ಮದುವೆ ಆಯಿತು. ಮದುವೆಯಾಗಿ ಕೇವಲ 14
14 ವರ್ಷ. ಚೆನ್ನಮ್ಮಾಜಿ 14 ವಯಸ್ಸಿತ್ತು ಮದುವೆ ಸಮಯದಲ್ಲಿ.
ಹಾ, ತಾಯಿ ಚೆನ್ನಮ್ಮನ ವಯಸ್ಸು ಅವಾಗ 14 ಇತ್ತು. ಆದ್ರೂ ಸಹಿತ ದೇಸಾಯರ ಕಿತ್ತೂರು ದೊಡ್ಡ ಮನೆತನ, ಆ ಮನೆತನದವರು ನಮಗ್ ಕೇಳ್ರಿ.
ಮತ್ತೆ ದೇಸಾರ್ಜಿ ಅವರಿಗೆ ಇವ್ರ ಎರಡನೇ ಪತ್ನಿ ಅಲ್ಲ ರೀ?
ಹೌದು ಹೌದು.
ಮೊದ್ಲೇ ಮೊದ್ಲೇ ಪತ್ನಿಯವರು ನಮ್ಮ ರುದ್ರಮ್ಮ ದೇವಿಯವರು, ಅಂದ್ರೆ ತಲ್ಲೂರ್ ದೇಸಾಯರು.
ಹೌದು, ಚಲ್ಲೂರು ದೇಸಾಯ.
ದೇಸಾಯರು.
ಹಾ, ಕರೆಕ್ಟು. ಆ ನಂತರ 14ನೇ ವಯಸ್ಸಿನಲ್ಲಿ ತಾಯಿ ಚೆನ್ನಮ್ಮನ ಮದುವೆಯಾಗಿ ಕಿತ್ತೂರು ಊರಿಗೆ
ಎರಡನೇ ಸೊಸೆಯಾಗಿ ಹೋಗ್ತಾರೆ.
ಎರಡನೇ ಸೊಸೆಯಾಗಿ ಕಿತ್ತೂರು ದೇಸಾಯರ ಮನೆತನಕ್ಕೆ ಹೋಗುತ್ತಾರೆ. ಆ ನಂತರ ಎರಡನೇ ಸೊಸೆ ಆದ ನಂತರ ತಾಯಿ ಚೆನ್ನಮ್ಮನಿಗೆ ಒಂದು ಮಗು ಆಗುತ್ತೆ. ಒಂದು ಮಗು ಆಗಿ ಅಷ್ಟು ವೇಳೆಯಲ್ಲಿ ಮಲ್ಲಸರ್ಜ ದೇಸಾಯರು ಅಲ್ಲಿ ದೇಹ ತ್ಯಾಗ ಮಾಡ್ತಾರೆ.
ಅಂದ್ರೆ ಪುಣೆ ಅಂದ್ರೆ ಬರ್ಬೇಕಾದ್ರೆ ಅವ್ರು ನಮ್ಮ ಗೋಕಾಕ್ ತಾಲೂಕು ಅರಬಾವಿಯಲ್ಲಿ ದೇಹ ತ್ಯಾಗ ಮಾಡ್ತಾರೆ.
ಮೊದಲು ಹೌದು, ಅರ್ಬಾವಿಯಲ್ಲಿ
ಅವ್ರ ಸಮಾಧಿ ಇರೋದು ಒನ್ನೂರಲ್ಲಿ ರೀ.
ಒನ್ನೂರಾಗ ಅವ್ರ ಸಮಾಧಿ ಐತಿ. ಆ ನಂತರ ತಾಯಿ ಚೆನ್ನಮ್ಮನ ಈ ಭಾರವನ್ನು ಹೊಂದ್ಕೊಂಡು ಹೋಗ್ಬೇಕಂತ ಹೇಳಿ ಎಲ್ಲರೂ ಒಂದು ಒಪಿನಿಯನ್ ಕೊಟ್ಟರು. ಅದೊಂದು ಒಪಿನಿಯನ್ ಪ್ರಕಾರ ತಾಯಿ ಚೆನ್ನಮ್ಮ ಕಿತ್ತೂರು ಸಂಸ್ಥಾನವನ್ನು ನಡೆಸಲಿಕ್ಕೆ ಒಪ್ಪಿಕೊಂಡ್ರು. ಒಪ್ಪಿಕೊಂಡ ನಂತರ ಇಲ್ಲಿ ಪ್ರಶ್ನೆ ಹಿಂಗ್ ಬರಾಕತ್ತು.
ಎರಡನೇ ಮಕ್ಕಳಿಗೆ ಏನಂತಾರೆ ಅವ್ರಿಗೆ?
ದತ್ತಪ್ಪ.
ಯಾವುದೇ ಪರಿಸ್ಥಿತಿಯಿಂದ ಬ್ರಿಟಿಷ್ ಸರ್ಕಾರದವರು ಚೆನ್ನಮ್ಮ ತಾಯಿಗೆ ಒಂದು ಸೂಚನೆ ಕೊಟ್ಟು ಕಳಿಸ್ತಾರೆ, ದತ್ತು ಮಕ್ಕಳಿಗೆ ಇಲ್ಲಿ ಹಕ್ಕಿಲ್ಲ ಅಂತ ಹೇಳಿ. ಅದೇ ಹಕ್ಕು ಸಲುವಾಗಿ ತಾಯಿ ಚೆನ್ನಮ್ಮ ಎಲ್ಲ ನಮ್ಮ ಸೈನ್ಯಗಳನ್ನು ತೆಗೆದುಕೊಂಡು ಅವರ ವಿರುದ್ಧ ಹೋರಾಡಿ ಅಕ್ಟೋಬರ್ 23, 1824, ಅಕ್ಟೋಬರ್ 23, 1824ರಂದು ಬ್ರಿಟಿಷರ ವಿರುದ್ಧ ತಾಯಿ ಚೆನ್ನಮ್ಮ ತನ್ನ ಸಂಗಡದಂದು ಅಲ್ಲಿ ಯುದ್ಧವನ್ನು ಆಡುತ್ತಾರೆ.
24.
ಆ ಯುದ್ಧದಲ್ಲಿ ತಾಯಿ ಚೆನ್ನಮ್ಮ ಜಯಶೀಲಿಯಾಗಿ ಹೋಗ್ತಾರೆ. ಇದೇ ಒಂದು ಜಯಶೀಲವನ್ನು ಪ್ರತಿ ವರ್ಷ ಅಕ್ಟೋಬರ್ 23ರಂದು ಅತಿ ವಿಜೃಂಭಣೆಯಿಂದ ಕಿತ್ತೂರದಲ್ಲಿ ಇರ್ಬೋದು, ಕಾಕ್ತಿಯಲ್ಲಿ ಇರ್ಬೋದು. ಈಗ ಮಾನ್ಯ ಘನ ಸರ್ಕಾರದವರು ಪ್ರತಿಯೊಂದು ರಾಜ್ಯದಲ್ಲಿ, ಪ್ರತಿಯೊಂದು ಜಿಲ್ಲಾ ಕರ್ನಾಟಕದಲ್ಲಿ ಎಲ್ಲರೂ ಕಂಪಲ್ಸರಿ ಅಕ್ಟೋಬರ್ 23 ತಾಯಿ ಚೆನ್ನಮ್ಮನ ವಿಜಯೋತ್ಸವ, ಆ ವಿಜಯೋತ್ಸವವನ್ನು ತಾವು ಎಲ್ಲರೂ ಆಚರಿಸಬೇಕಂತೇಳಿ ಕಟ್ಟಪ್ಪನೆಯನ್ನು ಹಾಕಿರುತ್ತಾರೆ.
ಕಿತ್ತೂರು.
ಅದಕ್ಕೆ ನಾವು ಮಾನ್ಯ ಘನ ಸರ್ಕಾರದವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಹೇಳುತ್ತೇವೆ. ಧೂಳಪ್ಪ ಗೌಡರ ಅವರ ಒಂದು ವಿಸ್ತಾರ ಸರ್ವಸಾಧಾರಣ 60ರಿಂದ 70 ಕಿಲೋಮೀಟರ್ ಒಂದು ವಿಸ್ತಾರವಿತ್ತು ಅವರದು. ಅವರ
ಇದು ಕಾಕತಿ ಅಂದ್ರೆ ದೇಸಾಯಿ ಮನೆತನ ರಾಜ ಮನೆತನ ಅಥವಾ ಏನೊಂದು ಏನು ಇದನ್ರಿ ಇದು?
ರಾಜಮನೆತನ ಅದು.
ಅಂದ್ರೆ ಇದು ಕಪ್ಪ ಕಾಣಿಕೆಗಳು ಸಲ್ಲಿಸ್ತಾರ ಸರ್ದಾರ್ ಕುಟುಂಬ ಅಂತ ಇರ್ತಾರಲ್ಲ, ಆ ತರದ್ರಿ ರಾಜ ಮನೆತನ.
ಇಲ್ಲ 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 ಇಲ್ಲ, ರಾಜಮನೆತನ, ರಾಜಮನೆತನ.
ಅಂದ್ರೆ ಕಿತ್ತೂರು ಸಂಸ್ಥಾನ ಹೆಂಗಾಯ್ತು? ಹೆಂಗ್ ಈ ಸಂಸ್ಥಾನ ಇತ್ತು?
ಇದು ಚಿಕ್ಕ ಚಿಕ್ಕ ಸಂಸ್ಥಾನ, ಕಿತ್ತೂರು ದೊಡ್ಡ ಸಂಸ್ಥಾನ.
ಹಾ, ಹೌದನ್ರಿ.
ಇಷ್ಟ ಪ್ರಕಾರ ಇದು ಚಿಕ್ಕ ಸಂಸ್ಥಾನ ಇದ್ರ ಸಹಿತ ಇವರ ಅಂಡರ್ದಲ್ಲಿ ಸರ್ವಸಾಧಾರಣ 28 ಹಳ್ಳಿಗಳಿದ್ವು.
28 ಹೇಳಿದ್ರು.
28 ಹಳ್ಳಿಗಳು, 16,000 ಎಕರೆ ಇವ್ರದ್ದು ಭೂಮಿ ಇತ್ತು ಆ ಟೈಮ್ದಾಗ.
ಸದ್ಯ ಸರ್. ಅಂದ್ರೆ ನನಗ ಇತಿಹಾಸ ಪ್ರಕಾರ, ನನ್ಗೆ ಗೊತ್ತಿರೋ ಪ್ರಕಾರ ಸರ್, ಕಿತ್ತೂರು ಸಂಸ್ಥಾನದ ಅಂದ್ರೆ ಆ ಸಮಯದಲ್ಲಿ ಇವತ್ತಿನ ಖಾನಾಪುರ ತಾಲೂಕು ಪೂರ್ತಿ ಮತ್ತು ಹಳ್ಯಾಳ ತಾಲೂಕು ಸ್ವಲ್ಪ ಭಾಗ, ಆಮೇಲೆ ಇವತ್ತು ಕಿತ್ತೂರು ಮತ್ತು ಬೈಲಹೊಂಗಲ ತಾಲೂಕು ಪೂರ್ತಿ, ಸವದತ್ತಿ ತಾಲೂಕು ಪೂರ್ತಿ ಕಿತ್ತೂರು ಸಂಸ್ಥಾನ ಆಡಳಿತ ಒಳಪಟ್ಟಿತ್ತು ಅನ್ನೋದು ನನ್ನ ಅಂದಾಜಿದೆ.
16,000. ಹೌದು, ಕರೆಕ್ಟ್, ಅದು ಕರೆಕ್ಟ್ ಅದ.
ಆಮೇಲೆ ಈ ಕಡೆ ಹಿರೇಬಾಗೇವಾಡಿ ತನಕ, ಅದ್ರ ಬಾರ್ಡರ್ ಇತ್ತಂತ ಉಳವಿ ತನಕ ಇತ್ರಿ.
ಇದು ನಮ್ಮ ಹೌದು ಹೌದೌದು. ನಮ್ದು ಏನದ ಇಲ್ಲಿ ಉಳವಿ ತನಕ, ಉಳವಿ ತಾಯಿ ಚೆನ್ನಮ್ಮನಿಗೆ ಹೆಸರು ಬೀಳ್ಬೇಕಾದ್ರೆ ಉಳವಿ ಬಸವೇಶ್ವರ ದೇವಸ್ಥಾನದ ಮೂಲ ಕಾರಣ.
ಹೌದೇನ್ರಿ?
ಅವರ ತಂದೆಯವರು ಉಳವಿಗೆ ಬಹಳ ನಡ್ಕೋತಾ ಇದ್ರು.
ಹೌದ್ರಿ.
ಅದ ನಡ್ಕೋ ಟೈಮ್ದಲ್ಲಿ ಚೆನ್ನಮ್ಮನ ಜನ್ಮ ಆಯ್ತು. ಚೆನ್ನಮ್ಮನ ಜನ್ಮ ಆದ್ರ ಹೆಸರು ಹೆಂಗ್ ಇಡೋಣಪ್ಪ ಅಂತ ಹೇಳಿ ಈ ವಿಚಾರ ಮಾಡಿ ಲಾಸ್ಟ್ಕನ್ನ ಉಳವಿ ಚೆನ್ನಬಸವೇಶ್ವರಿಗೆ ಹೋಗಿ ಭೇಟಿಯಾಗಿ ಅಲ್ಲಿಂದ ಅಲ್ಲಿ ತಿಳ್ಕೊಂಡು ಬಂದಾರ. ಅದನ್ನ ತಾಯಿ ಚೆನ್ನಮ್ಮ ಹೆಸರು ಇಡ್ಬೇಕಾದ್ರ ಉಳವಿ ಬಸವನ ಅಗದಿ ನಮ್ಮ ದೇಸಾರಿಗೆ ಬಹಳ ಬೇಕಾದ ದೇವಸ್ಥಾನ, ಬಹಳ ಬೇಕಾದ, ಬಹಳ ಅತಿ ವಿಶ್ವಾಸ ಅಲ್ಲಿ ಅವರಿಗೆ.
ಹೌದೇನ್ರಿ?
ಆ ವಿಶ್ವಾಸದನ್ನ ಇವತ್ತು ಚೆನ್ನಮ್ಮನ ಹೆಸರಿಡೋಣ ಅಂತ ಹೇಳಿ ಅಲ್ಲಿಂದ ನಿರ್ಣಯ ಮಾಡಿ ತಗೊಂಬಂದಾರ. ಉಳಿ
ಈಗ ದೊಳಪ ದೇಸಾರಿಗೆ ಬರೀ ಹೆಣ್ಮಕ್ಳು ಅಷ್ಟೇ ಇದ್ರ ಅಥವಾ ಗಂಡ್ ಮಕ್ಳು ಇದ್ರು?
ಗಂಡ್ ಮಕ್ಳು ಇರ್ಲಿಲ್ಲ, ಬರೀ ಹೆಣ್ಮಗಳು ಒಬ್ಬಕೇನ, ಅದು ಒಬ್ಬಕಿನ.
ಅಂದ್ರೆ ಈಗ ಮತ್ತೆ ಅವ್ರ ಮನೆತಂದ್ರ ಅಂದ್ರೆ ಅವ್ರ ಅಂತಮ್ರ ಮಕ್ಳು ಅದಾರ. ಅಂದ್ರೆ ದೊಳಪ ದೇಸಾಯಿ ಅವ್ರ ಈಗ ಎಷ್ಟನೇ ತಲೆಮಾರು ಬಂದಿರ್ಬೋದ್ರಿ ಈಗ
ಅಂಟಾಮರ ಮಕ್ಕಳು, ಅಂಟಾಮರ ಮಕ್ಕಳು. ಇದು ಸರ್ವಸಾಧಾರಣ ಈಗ 6ನೇ ತಲೆಮಾರು ಬಂದಿತ್ತು ನೋಡ್ರಿ.
ಇವ್ರ? ಏನ್ರಿ ಚೇತನ್ ಇವ್ರು ಎಷ್ಟನೇ?
ಇವರೆಲ್ಲ 6ನೇ ತಲೆಮಾರದವರು.
ಇವ್ರು ನೀವು ಒಂದ್ ಸ್ವಲ್ಪ ಇವ್ರು ಚೇತನ್ ದೇಸಾಯಿ ಅಂತ ಹೇಳ್ರಿ, ಚೆನ್ನಮ್ಮಾಜಿಯವರ ವಂಶಸ್ಥರೊಳಗಿನ ಆರನೇ ತಲೆಮಾರದವ್ರು ಅಂತ. ಅಂದ್ರೆ ಅವರು ಚೆನ್ನಮ್ಮಾಜಿಯವರ ತಂದೆಯ ತಮ್ಮನ ಮಕ್ಕಳ ಮಕ್ಕಳ ಹಿಂಗ ಕಡೆಯಿಂದ ಬರ್ತಾರೆ ಇವರು. ಇವರು ಸಹಿತ ನಮ್ಗೆ ಇವತ್ತು ಬಂದು ನಮ್ಮ ಯೂಟ್ಯೂಬ್ ಚಾನಲ್ಗೆ ಡಾಕ್ಟರ್ ಸರ್ ನಮ್ಮ ಪರಿಚಯ ಮಾಡಿಸ್ಕೊಟ್ಟು ಅವ್ರ ಕಡೆಯಿಂದ ನಮ್ಗೆ ಮಾತಾಡ್ಸಕ್ಕೆ ಇವರೇ ಹೆಲ್ಪ್ ಮಾಡ್ತಾ ಇರೋದು.
ಇನ್ನು ಮಾನ್ಯ ಘನ ಸರ್ಕಾರಕ್ಕೆ ನಾನು ವಿನಂತಿಸಿಕೊಳ್ಳುವುದೇನೆಂದರೆ, ಯಾವ ರೀತಿ ತಾವು ನಮ್ಮ ಸಂಗೊಳ್ಳಿ ರಾಯಣ್ಣನ ಅಭಿವೃದ್ಧಿ ಮಾಡಿ ಅಲ್ಲಿ ಒಂದು ಗಾರ್ಡನ್ ಟೈಪ್ ನೋಡ್ಲಿಕ್ಕೆ ಎಲ್ಲ ಹುಡುಗರಿಗೆ ಪ್ರವಾಸಿ ಸ್ಥಾನವನ್ನು ಮಾಡಿದಿರಿ, ಅದೇ ರೀತಿ ಈ ಬೆಳಗಾವಿ ತಾಲೂಕಾ ಶಿವಾಜಿ ಅವ್ರದನ್ನು ಒಂದು ಯಳ್ಳೂರು ಗಡದಲ್ಲಿ ಅತಿ ಸುಂದರವಾಗಿ ಅಭಿವೃದ್ಧಿಪಡಿಸಿರ್ತಾರೆ.
ಚೆನ್ನಾಗಿದೆ ಅದು.
ಅದೇ ರೀತಿ ಕಾಕತಿ ಊರನ್ನು ಒಂದು ಪ್ರವಾಸಿ ಸ್ಥಾನ ಆಗಬೇಕು. ಆ ಪ್ರವಾಸಿ ಸ್ಥಾನ ಆಗ್ಬೇಕಂತಂದ್ರೆ ತಾಯಿ ಚೆನ್ನಮ್ಮನ ಅರಮನೆ ಮರು ರಚನೆ ಆಗಬೇಕು. ಅದರ ಜೊತೆಗೆ ಇಲ್ಲಿಂದ ಮೇಲೆ 1 ಕಿಲೋಮೀಟರ್ ಕೋಟೆ ಇದೆ, ಆ ಕೋಟೆನು ಮರು ರಚನೆ ಆಗ್ಬೇಕಂತ ಹೇಳಿ ಘನ ಸರ್ಕಾರಕ್ಕೆ ನಾನು ಕಳಕಳಿಯಿಂದ ಕಾಕತಿ ಊರು ವತಿಯಿಂದ, ಬೆಳಗಾವಿ ಜಿಲ್ಲೆಯ ವತಿಯಿಂದ ಬೇಡಿಕೊಳ್ಳುತ್ತೇನೆ.
ಓಕೆ ಸರ್, ಇಲ್ಲಿವರೆಗೂ ನೀವು ಚೆನ್ನಮ್ಮಾಜಿಯವರ ಬಗ್ಗೆ ಒಂದಷ್ಟು ಮಾಹಿತಿಗಳು ಕೊಟ್ಟಿದ್ರಿ.
ಎಸ್.
ನಿಮಗೆ ನಮ್ಮ ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ ಮೂಲಕ ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು ಸರ್. ನಮಸ್ಕಾರ.
Thank you, ನಮಸ್ಕಾರ.
ಸ್ನೇಹಿತರೆ, ಇಲ್ಲಿವರೆಗೆ ಸ್ವತಂತ್ರ ಸಂಗ್ರಾಮದ ಬೆಳ್ಳಿ ಚುಕ್ಕಿ ಅಂತ ಎನ್ಸ್ಕೊಂಡಂತ ವೀರರಾಣಿ ಕಿತ್ತೂರ ಚೆನ್ನಮ್ಮನ ಜನ್ಮಸ್ಥಳವಾದಂತ ಕಾಕತಿ ಗ್ರಾಮಕ್ಕೆ ಬಂದು ನಾನು ಇಲ್ಲಿ ಒಂದಷ್ಟು ಕೋಟೆ ಬಗ್ಗೆ ಒಂದಷ್ಟು ವಿಡಿಯೋಗಳು ಮಾಡಿದ್ದೀನಿ. ಚೆನ್ನಮ್ಮಾಜಿಯವರ ಒಂದಷ್ಟು ಮಾಹಿತಿಗಳನ್ನ ಡಾಕ್ಟರ್ ಸರ್ ಕಡೆಯಿಂದ ಒಂದಷ್ಟು ಮಾಹಿತಿಗಳು ತಗೊಂಡು ಅದೆಲ್ಲ ನಿಮ್ಗೆ ಇಷ್ಟ ಆಗಿದ್ರೆ ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ವಿನಂತಿಸ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.